ಹೊತ್ತಿನಲ್ಲಿ ಮಾಡಿದವರು ನಾವು. ಆ ಹೊತ್ತಿನಲ್ಲಿ ಕೂಡ ಮನವಿಯನ್ನು ಮಾಡಿದ್ದೇವೆ, ಈ ಮಗುವಿಗೊಂದು ನ್ಯಾಯ ಕೊಡಿಸಿ ಅಂತ ಹೇಳಿ. ಮಾಡಲಿಲ್ಲ. 14ರಿಂದ 24ರವರೆಗೆ 10 ವರ್ಷ ಕಾದಿದ್ದೇವೆ, 10 ವರ್ಷದಿಂದ ಕಾಯ್ತಾ ಇದ್ದೇವೆ. ಆದರೂ ಇಷ್ಟ ತನಕ ನ್ಯಾಯ ಕೊಡಿಸಲಿಲ್ಲ. ಯಾವುದೇ ರಾಜಕೀಯ ಪಕ್ಷಗಳು, ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಈ ಮಗುವಿನ ಬಗ್ಗೆ ಚಕಾರ ಶಬ್ದವನ್ನು ಯಾರೂ ಕೂಡ ಮಾತಾಡಲಿಲ್ಲ. ಈ ನೋವು ನಮ್ಮಲ್ಲಿ 12 ವರ್ಷದಿಂದ ನಮ್ಮನ್ನು ಜ್ವಲಂತವಾಗಿ ಇಟ್ಕೊಂಡು ಬಂದಿದ್ದೇವೆ ಈ ನೋವನ್ನೇ. ಇವತ್ತು ನಾವು ಕೇಳುವಂಥದ್ದು ಒಂದು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿದೆ. ಯಾಕಂತ ಹೇಳಿದ್ರೆ, ಸೌಜನ್ಯಳ ಯಾವಾಗ ಅತ್ಯಾಚಾರ ಕೊಲೆ ಆಯಿತೋ ಆ ಸಂದರ್ಭದಲ್ಲಿಯೇ ಈ ನೋಟ ಅನ್ನುವಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿತ್ತು. 2014ರ ಚುನಾವಣೆಯಲ್ಲಿ ಈ ನೋಟದ ಅಭಿಯಾನ ಬಹಳ ದೊಡ್ಡದಾಗಿ ನಮಗೆಲ್ಲ ಗೊತ್ತಿರುವ ಹಾಗೆ ಒಂದು ನೋಟದ ಅಭಿಯಾನ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿ ತನಕ ನೋಟವನ್ನು ಎಲ್ಲಿಯೂ ಕೂಡ ಏನು ಚುನಾವಣಾ ಆಯೋಗಗಳು ಪ್ರಚಾರ ಮಾಡಬೇಕಿತ್ತು ಅವ್ರು ಮಾಡಲಿಲ್ಲ, ಆ ಪ್ರಚಾರವನ್ನು ಮಾಡಲೇ ಇಲ್ಲ ಅವರು. ಕಡೆಗೆ ನಮಗೆ ಮನಸ್ಸಿಗೆ ಆಯಿತು, ಈ ದೇಶದಲ್ಲಿ ಒಂದು ಸಂವಿಧಾನ ಅವಕಾಶವನ್ನು ಕೊಟ್ಟಿದೆ ನಮಗೆ, ನೋಟದ ಅವಕಾಶವನ್ನು ಕೊಟ್ಟಿದೆ, ಇದನ್ನು ಯಾವ ರೀತಿ ನಾವು ಇಂಪ್ಲಿಮೆಂಟ್ ಮಾಡಬಹುದು, ಇದನ್ನು ಸಮಾಜಕ್ಕೆ ಯಾವ ರೀತಿಯಲ್ಲಿ ಮುಟ್ಟಿಸಬಹುದು ಅನ್ನೋಂಥ ಒಂದು ಯೋಚನೆಯನ್ನು ನಾವು ಮಾಡಿದ್ವು ಎಲ್ಲ ಸೌಜನ್ಯ ಪರ ಹೋರಾಟಗಾರರು. ಆ ಸಂದರ್ಭದಲ್ಲಿ ನಾವು ಮತ ಬಹಿಷ್ಕಾರ ಮಾಡುವುದು ತಪ್ಪಾಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಕೆಲಸ ಅಲ್ಲ ಅದು, ಸಾಮಾನ್ಯ ಜನರ ಹಕ್ಕು ಅದು. ಆ ಹಕ್ಕನ್ನು ಮೊಟಕುಗೊಳಿಸುವಂತ ಕೆಲಸಕ್ಕೆ ನಾವು ಕೈ ಹಾಕ್ಲಿಕ್ಕೆ ಹೋಗುದಿಲ್ಲ. ಈ ದೇಶದ ಸಂವಿಧಾನ ತೋರಿಸಿದಂತ ಒಳ್ಳೆಯ ಒಂದು ಪ್ರಕ್ರಿಯೆ ಅಂತ ಹೇಳಿದ್ರೆ ನೋಟ. ಅದಕ್ಕೋಸ್ಕರ ನಾವು ನೋಟವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಮತದಾರರು ಮತದಾನ ಹಾಕದೆ ನಿಲ್ಲುವುದಕ್ಕಿಂತ ನೋಟಕ್ಕೆ ಮತದಾನ ಹಾಕಿದ್ರೆ ಈ ದೇಶದ ಸಂವಿಧಾನವೇ ಆ ನೋಟದ ಪ್ರಕ್ರಿಯೆಯನ್ನು ಸರಿಯಾಗಿ ತುಲನೆ ಮಾಡಿ, ಯಾತಕ್ಕೋಸ್ಕರ ದಕ್ಷಿಣ ಕನ್ನಡದಲ್ಲಿ ಇಷ್ಟು ನೋಟ ಬಿತ್ತು, ಇಲ್ಲಿ ಯಾವುದರಿಂದ ತಪ್ಪಾಗಿದೆ, ಶಾಸಕಾಂಗದಿಂದ ತಪ್ಪಾಗಿದೆಯೋ, ನ್ಯಾಯಾಂಗದಿಂದ ತಪ್ಪಾಗಿದೆಯೋ, ಪತ್ರಿಕಾ ರಂಗದಿಂದ ತಪ್ಪಾಗಿದೆಯೋ, ಕಾರ್ಯಾಂಗದಿಂದ ತಪ್ಪಾಗಿದೆಯೋ, ಇದನ್ನೆಲ್ಲ ತುಲನೆ ಮಾಡುವಂತ ಒಂದು ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ನೋಟ ವೇಸ್ಟ್ ಅಲ್ಲ. ನೋಟವನ್ನು ವೇಸ್ಟ್ ಅಂತ ಯಾರು ಇವತ್ತು ಪ್ರಚಾರ ಮಾಡ್ತಾರ, ಚುನಾವಣೆಯಲ್ಲಿ ಸೋಲುವ ಹೆದರಿಕೆ ಯಾರಿಗೆ ಶುರುವಾಗಿದೋ ಅವ್ರು ಇವತ್ತು ಅದು ವೇಸ್ಟ್ ಅಂತ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಇದು ತಪ್ಪು ಕಲ್ಪನೆ. ಏನು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತ ಶತಮಾನಗಳಿಂದ ನಡೆದಂತ ಸಾವಿರಾರು ಹೆಣ್ಣು ಮಕ್ಕಳ ಬ್ರೂಟಲ್ ರೇಪ್ ಅಂಡ್ ಮರ್ಡರ್ಗೆ, ಅದರ ಜೊತೆಯಲ್ಲಿ ಎಷ್ಟೋ ಸಾವಿರ ಕೋಟಿಗಳ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಯಾವುದೇ RBI permission ಇಲ್ಲದೆ. ಅದು ನಿಲ್ಬೇಕು. ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಅದು, ಆ ದೇವಸ್ಥಾನದ ಅಧಿಕಾರ ಹಿಂದೂಗಳಿಗೇ ಬರಬೇಕದು. ಅನ್ಯ ಮತೀಯರು ಆ ದೇವಸ್ಥಾನದಲ್ಲಿ ಇದ್ದು ಆಡಳಿತ ಮಾಡಲಿಕ್ಕೆ ಆಗುವುದಿಲ್ಲ. ಈ ದೇಶದ ಕಾನೂನಿದೆ, ಈ ದೇಶದ ಕಾನೂನಿದೆ. ಉದಾಹರಣೆಗೆ ನಾವು ನೋಡ್ಬೋದು, ನಮ್ಮಲ್ಲಿ ನಾಗರಿಕ ಸೇವಾ ಟ್ರಸ್ಟ್ ಅಂತ ಹೇಳಿ ಸೋಮನಾಥ ನಾಯಕರು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾರೆ. 3-4 ಬುಕ್ಕುಗಳನ್ನು ತೆಗೆದಿಟ್ಟಿದ್ದಾರೆ.
ಆ ಬುಕ್ಕುಗಳಲ್ಲಿ ಹುಡುಕಿದ್ರೆ ಒಂದು 350ರಿಂದ 1000 FIRಗಳನ್ನು ಮಾಡುವಂತ ದಾಖಲೆಗಳಿದ್ದಾವೆ. ಅದು ಯಾರು ಸೋಮನಾಥ ನಾಯಕರು ಸೃಷ್ಟಿ ಮಾಡಿದಂಥ ದಾಖಲೆಗಳಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಸೃಷ್ಟಿ ಮಾಡಿದಂಥ ದಾಖಲೆಗಳಲ್ಲ, ಸರ್ಕಾರವೇ ಏನು ಮಾಹಿತಿ ಹಕ್ಕಿನಿಂದ ತೆಗೆದಂಥ ದಾಖಲೆಗಳಿರುವಂಥದ್ದು. ಯಾಕೆ ಕೇಸ್ ಆಗೋದಿಲ್ಲ? ಕೇಸು ಮಾಡಿದ್ರು ಆಗೋದಿಲ್ಲ ಯಾಕೆ? ಎಸಿ ಕೋರ್ಟಲ್ಲಿ ಕೂಡ ಈ ಜಾಗದ ವಿಷಯದಲ್ಲಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಅಂತ ಹೇಳಿ ಆರ್ಡರ್ ಆದ್ರೂ ಕೂಡ ಇಷ್ಟ ತನಕ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಲಿಲ್ಲ. DC ಕೋರ್ಟಲ್ಲಿ ಕೂಡ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು ಅಂತ ಹೇಳಿದ್ರೆ ದಾಖಲಾಗೋದಿಲ್ಲ ಕೇಸ್. ಈ ರಾಜ್ಯದ ಹೈಕೋರ್ಟ್ ಅಲ್ಲಿ ಕೂಡ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು ಅಂತ ಹೇಳಿದ್ರೆ ಕೇಸ್ ದಾಖಲಾಗೋದಿಲ್ಲ. ಯಾರು ಸ್ವಾಮಿ ಇದ್ರೆ ಹಿಂದ್ಗಡೆ ಇರುವಂತದ್ದು? ಹಾಗಾದ್ರೆ ಈ ದೇಶದಲ್ಲಿ ಕಾನೂನು ಎಷ್ಟಿದೆ? ನಮ್ಗೊಂದು ಕಾನೂನು, ಇನ್ನೊಬ್ಬರಿಗೆ ಒಂದು ಕಾನೂನು, ಮತ್ತೊಬ್ಬರ ಇನ್ನೊಂದು ಕಾನೂನು, ಇದು ಮಾಡ್ಲಿಕ್ಕಾಗುತ್ತಾ? ಇದು ನಮ್ಮ ಪ್ರಶ್ನೆ ಇರುವಂತ. ಅದಕ್ಕೋಸ್ಕರ ನಾವು ಈ ಸಲ ಚುನಾವಣೆಯಲ್ಲಿ ಒಳ್ಳೆಯ ಒಂದು ಅವಕಾಶ, ಈ ಸೌಜನ್ಯಳ ಹೋರಾಟ ನಡೆಯುತ್ತಿದ್ದಂತ 12ನೇ ವರ್ಷದ ಹೋರಾಟ ನಡೆಯುತ್ತಿದ್ದಂತಹ ಸಂದರ್ಭದಲ್ಲೇ ಒಂದು ಲೋಕಸಭಾ ಚುನಾವಣೆ ಬಂದಿದೆ. ಈ ಲೋಕಸಭೆಯ ಚುನಾವಣೆಯ ಮುಖಾಂತರ ನಾವೊಂದು ಉತ್ತರವನ್ನು ಕೇಂದ್ರ ಸರ್ಕಾರಕ್ಕೆ ಕೊಡಬೇಕು. ಯಾಕಂತ ಹೇಳಿದ್ರೆ ಇದೀಗಲೇ ಓಟಿಗೆ ನಿಂತ ಕಾಂಗ್ರೆಸ್ ಪಕ್ಷದ, ಬಿಜೆಪಿ ಪಕ್ಷದ ಏನು ಉರಿಯಾಳುಗಳಿದ್ದಾರ ಅವರಿಗೆ ಇವತ್ತು ಬಿಸಿ ಮುಟ್ಟಿದೆ, ಹೆದರಿಕೆ ಸ್ಟಾರ್ಟ್ ಆಗಿದೆ. ನಾವು ಸೋಲ್ತೇವೆ, ನಾವು ಸೋಲ್ತೇವೆ, ನಾವು ಸೋಲ್ತೇವೆ, ನಾವು ಸೋಲ್ತೇವೆ ಅಂತ ಹೇಳಿ. ಏನಾಗಿದೆ ಅಂತ ಹೇಳಿದ್ರೆ, ಈಗ ಮೋದಿಜಿಯವರ ಯಾವುದೇ ರೀತಿಯ ಪ್ಲಾನೇ ಇರಲಿಲ್ಲ ಉಡುಪಿ ಜಿಲ್ಲೆ ಮತ್ತು ಮಂಗಳೂರು ಜಿಲ್ಲೆಗೆ ಬರುವಂತದ್ದು. ಈಗ ತಕ್ಷಣದಿಂದಲೇ ನಾಳ್ದು 14ನೇ ತಾರೀಕಿಗೆ ಮೋದಿಜಿಯವರು ಬರ್ತಾರೆ ಅನ್ನುವಂಥದ್ದು. ನಾನು ಕೇಳುವಂಥದ್ದು, ಬರೇ ನೋಟದ ಅಭಿಯಾನ ಪ್ರಾರಂಭ ಮಾಡಿದ ಹಂತದಲ್ಲಿ ನೋಟಕ್ಕೆ ಎಷ್ಟು ಮಹತ್ವ ಇದೆ ಅನ್ನುವಂಥದ್ದನ್ನು ತೋರಿಸಿಕೊಡ್ತಾ ಇದ್ದಾರೆ. ಈ ದೇಶದ ಪ್ರಧಾನಮಂತ್ರಿಯವರೇ ಅದನ್ನು ತೋರಿಸ್ತಾ ಇದ್ದಾರೆ. ಈ ಸಲ ನಾನು ಮಂಗಳೂರಿಗೆ, ಉಡುಪಿ ಜಿಲ್ಲೆಗೆ ಹೋಗದಿದ್ರೆ ಏನಾದ್ರೂ ಅನಾಹುತ ಆಗ್ತದೆ, ನಮ್ಮ 2-3 ಸೀಟ್ ಕಳ್ಕೊಳ್ತೇವೆ ಅಂತ ಹೇಳಿ ಗೊತ್ತಾಗಿ ಆಯ್ತಲ್ಲ. ನೋಟಕ್ಕೆ ಹಾಗಾದ್ರೆ ಎಷ್ಟು ಶಕ್ತಿ ಇದೆ, ಎಷ್ಟು ಶಕ್ತಿ ಇದೆ. ಇದೇ ಕೆಲಸವನ್ನು ಹಿಂದೆ ಮಾಡ್ತಿದ್ರೆ ಏನಾಗಿದೆ ಇಲ್ಲಿ? ಇದಕ್ಕೋಸ್ಕರ ನಾವು 14ನೇ ತಾರೀಕಿಗೆ ಮೋದಿಜಿಯವರು ಬರ್ತಾರೆ. ಅವ್ರಿಗೂ ನಮ್ಮಲ್ಲಿ ಒಂದು ವಿನಂತಿ, ಪಾಪ 12 ವರ್ಷದಿಂದ ನಿಮ್ಮ ಸಹೋದ್ಯೋಗಿಗಳು ಇಲ್ಲೇ ಆಡಳಿತ ಮಾಡ್ತಾ ಇದ್ದವರು, ನಿಮ್ಗೆ ಗೊತ್ತಿಲ್ಲ ಡಿಲ್ಲಿಯಲ್ಲಿ, ಆದ್ರೂ ಕೂಡ ಡಿಲ್ಲಿಗೆ ಬಂದು ಕೂಡ ನಾವು ಅವೇರ್ನೆಸ್ ಮಾಡಿದ್ದೇವೆ ಈ ಹೋರಾಟದ ಬಗ್ಗೆ, ಈ ಮಗುವಿನ ಬಗ್ಗೆ, ಇಲ್ಲಿ ಏನೇನು ಅನಾಹುತಗಳಾಗ್ತವೆ ಅಂತ ಹೇಳಿ, ಎಷ್ಟು ಕಾನೂನು ಬಾಹಿರ ಚಟುವಟಿಕೆಗಳು ಆಗ್ತಾ ಇದ್ದಾವೆ ಇಲ್ಲಿ, ಇಲ್ಲಿ ಎಷ್ಟು ದೇಶದ್ರೋಹದ ಕೆಲಸಗಳು ಆಗ್ತಾ ಇದ್ದಾವೆ. ಇಡೀ ಭಾರತ ದೇಶದಲ್ಲಿ ಆಗದಂತಹ ಒಂದು ನೀಚ ಕೃತ್ಯಗಳು ನಮ್ಮ ಜಿಲ್ಲೆಯ ಧರ್ಮಸ್ಥಳ, ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಿದೆ. ಹೇಳಿದೆವು ನಾವು ಇಷ್ಟ ತನಕ 12 ವರ್ಷದಿಂದ ಹೇಳಿದ್ದೇವೆ. ಇನ್ನೂ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಹೇಳುವಂಥದ್ದು ಕೆಲವು ಬೇಡಿಕೆಗಳನ್ನು ನಾವು ಇವತ್ತು ರೈಟಿಂಗ್ ಅಲ್ಲಿ ಕೊಡ್ತಾ ಇದ್ದೇವೆ. ಏನೇನು ಅನಾಚಾರಗಳು, ಅತ್ಯಾಚಾರಗಳು, ಭೂಗಳ್ಳ ದಂಧೆಗಳು, ಸರ್ಕಾರಿ ಭೂ ಕಬಳಿಕೆ, ಇದಕ್ಕೆ ಎಲ್ಲದಕ್ಕೊಂದು ತಾರ್ಕಿಕ ಅಂತ್ಯ. ನಾಳ್ದು 14ನೇ ತಾರೀಕಿಗೆ ಸಭೆಯಲ್ಲಿ ಬಂದಾಗ ಮೋದಿಜಿಯವರು ರೈಟಿಂಗಿನ ಮುಖಾಂತರ ಇದನ್ನು ತನಿಖೆ ಮಾಡಿಸಬೇಕು. ಈ ದೇಶದ ಪ್ರಧಾನಿಯವರಿಗೆ ನಮ್ಮ ಒತ್ತಾಯ, ನಾವು ಕೂಡ ಹಿಂದೂಗಳೇ. ನಾನು ಕೂಡ ಒಬ್ಬ 40 ವರ್ಷಗಳಿಂದ ಸಂಘ ಪರಿವಾರದ ಒಬ್ಬ ಸ್ವಯಂ ಸೇವಕನಾಗಿ ಕೆಲಸ ಮಾಡಿಕೊಂಡು ಬಂದವನು. ಪ್ರಸನ್ನ ರವಿ ಕೂಡ ಸಂಘ ಪರಿವಾರದ ದುರ್ಗಾವಾಹಿನಿ ಇರ್ಬೋದು, ಬೇರೆ ಬೇರೆ ಸಂಘಟನೆಯಲ್ಲಿ ಕೆಲಸ ಮಾಡಿಕೊಂಡು ಬಂದವರೇ. ತಮ್ಮಣ್ಣ ಶೆಟ್ಟರು ಕೂಡ ಸಂಘದ ಸ್ವಯಂ ಸೇವಕರಾಗಿ ಕೆಲಸ ಮಾಡಿದಂಥವರು. ನಮ್ಮ ಅಧ್ಯಕ್ಷರು ಕೂಡ ಅನಿಲ್ ಕುಮಾರ್ ಅಂತರವರು ಕೂಡ ಒಂದು ಸಂಘದ ಸ್ವಯಂ ಸೇವಕರಾಗಿ ಇದ್ದವರು. ಈ ಕಡೆಯಿಂದ ನಮ್ಮ ಸಂಚಾಲಕರು ಬೆಳ್ತಂಗಡಿ ತಾಲೂಕಿನ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಚಾಲಕರು, ಅವರು ಕೂಡ ಸಂಘ ಪರಿವಾರದ ಒಂದು ಸಂಘದಿಂದಲೇ ಪ್ರೇರೇಪಿತರಾಗಿ ಹಿಂದೂ ಧರ್ಮದ ಕೆಲಸ ಮಾಡುವವರು. ಇನ್ನು ಮಟ್ಟಣ್ಣವರು ಇರ್ಬೋದು, ಬೇರೆ ಬೇರೆ ಜನಗಳು ಯಾರ್ಯಾರು ಇವತ್ತು ಹೋರಾಟ ಮಾಡ್ತೀವಿ. ಬಂಧುಗಳೇ, ನಾವು ಕೇಳುವಂತದ್ದು ಮಾನ್ಯ ಮೋದಿಜಿ ಅವರೇ, ನಾವೆಲ್ಲ ನಿಮ್ಮ ಮನೆಯ ಕೆಲಸದ ಕೈಯಾಳುಗಳು. ನಾವು ಹೇಳಿದ ಒಂದು ಅಕ್ಷರ ನಿಮ್ಗೆ ಇಷ್ಟ ತನಕ ಮುಟ್ಲಿಲ್ಲಲ್ಲ. ಈ ಮುಟ್ಟಿಸದಂತ ಪಾಪಿ ವ್ಯಕ್ತಿಗಳು ಯಾರು ಈ ಜಿಲ್ಲೆಯ ಅಂತ ನತಮಸ್ತಕ ಒಂದು ರಾಜ್ಯಕ್ಕೆ ವ್ಯಕ್ತಿಗಳು ನಮ್ಗೆ ಬೇಕಾ? ಬೇಕಾ? 12 ವರ್ಷದಿಂದ ನ್ಯಾಯ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಬೇಕಾ? ಅದಕ್ಕೋಸ್ಕರ ನೋಟ ಅಭಿಯಾನ. ಯಾರ ಮೇಲೆ ನೋವಲ್ಲ ನಮ್ಗೆ. ನಮ್ಗೆ ಬಿಜೆಪಿಯ ಮೇಲೆ ನೋವಿಲ್ಲ, ಕಾಂಗ್ರೆಸ್ಸಿನ ಮೇಲೆ ನೋವಿಲ್ಲ. ಯಾಕೆ ನೋವಿಲ್ಲ ಅಂತ ಕೇಳ್ಬೋದು ನೀವು. ಯಾಕಂತ ಹೇಳಿದ್ರೆ ಎರಡೂ ಪಕ್ಷವೂ ಒಂದೇ ಸ್ವಾಮಿ. ಇವತ್ತು ಕಾಂಗ್ರೆಸ್ನಲ್ಲಿದ್ರೆ ನಾಳೆ ಬಿಜೆಪಿಯಲ್ಲಿ, ನಾಳೆ ಬಿಜೆಪಿಯಲ್ಲಿದ್ರೆ ಇವತ್ತು ಕಾಂಗ್ರೆಸ್ನಲ್ಲಿ. ಇಂಥವರನ್ನು ಇಟ್ಕೊಂಡು ನಾವು ದೇಶ ಕಟ್ಟಲಿಕ್ಕೆ ಆಗುದಿಲ್ಲ ಸ್ವಾಮಿ. ನಮ್ದು ಸನಾತನ ಹಿಂದೂ ಧರ್ಮ. ನಾನು ಹಿಂದೂ ಧರ್ಮದ ಪ್ರತಿಪಾದಕನಾಗಿ ಹೇಳ್ತೇನೆ, ನೀವು ಇವತ್ತು ತಪ್ಪು ಮಾಡ್ತಿದ್ದೀರಿ, ಈ ದೇಶವನ್ನು ಒಡಿತಿದ್ದೀರಿ, ಸಮಸ್ತ ಸನಾತನ ಹಿಂದೂ ಧರ್ಮವನ್ನು ಹಾಳು ಮಾಡ್ತಿದ್ದೀರಿ. ಇದು ನಮ್ಮ ನೋವು ಇರುವಂಥದ್ದು, ಅಳಲಿರುವಂಥದ್ದು. ಇದನ್ನು ಮೋದಿಜಿಯವರಿಗೆ ಬೊಟ್ಟು ಮಾಡಿ ತೋರಿಸ್ಬೇಕಂತಲೇ ನಾವು ಡಿಲ್ಲಿಗೆ ಹೋಗಿದ್ದು. ಅಲ್ಲಿ ಕೂಡ ನಾವು ಟಾರ್ಚ್ ಹಾಕಿ ಹುಡುಕಿದ್ದೆ, ಸಿಗ್ಲಿಲ್ಲ ನಮ್ಗೆ. ಆದ್ರೆ 14ನೇ ತಾರೀಕಿಗೆ ಇಲ್ಲೇ ಬರ್ತಾರಂತ ಹೇಳಿದ್ರೆ ನಮ್ಗೆ ಬಹಳ ಸಂತೋಷದ ಸುದ್ದಿ ಅದು. ನಮ್ಮ ನಾಯಕರು, ನಮ್ಮ ಚಕ್ರವರ್ತಿ ಬರ್ತಾ ಇದ್ದಾರೆ ಇವತ್ತು, ನಮ್ಮ ರಾಜ ಬರ್ತಾ ಇದ್ದಾರೆ ಡೆಲ್ಲಿಯಿಂದ ಮಂಗಳೂರಿಗೆ. ಇವತ್ತಾದ್ರೂ ಅವರು ಬರುವುದಕ್ಕಿಂತ ಮೊದಲು ಯೋಚನೆ ಮಾಡಬೇಕು ಇಲ್ಲಿಗೆ ಎಲೆಕ್ಷನ್ಗೆ ನಿಂತವರು. ನಾನು ಬರೇ ಡಿಲ್ಲಿಗೆ ಮಾತ್ರ ಅಲ್ಲ, ಇಲ್ಲಿ ಸಿದ್ದರಾಮಯ್ಯನವರಿಗೂ ಕೂಡ ನಾನು ಇಲ್ಲಿಂದ ಒಂದು ಮನವಿಯನ್ನು ಮಾಡ್ತೇನೆ. ನೀವೇನು ನಿದ್ದೆ ಮಾಡ್ತಿದ್ದೀರಾ?
ನೀವೇನು ನಿದ್ದೆ ಮಾಡ್ತಿದ್ದೀರಾ? ಇರ್ಲಿ, ರೋಡ್ ಶೋ ಮಾಡ್ಲಿ, ರೋಡ್ ಶೋ ಮಾಡಿ, ನಮ್ಗೇನಾದ್ರೂ ಅಭ್ಯಂತರ ಇಲ್ಲ. ನಾವು ಹೇಳುವಂಥದ್ದು ನಮ್ಮ ಜಿಲ್ಲೆಗೆ ಬರುವಾಗ ನಾವೇನು ನಮ್ಮ ಅಪೇಕ್ಷೆ ಇದನ್ನು ಕೊಡ್ಬೇಕಲ್ಲ. ಮತ್ತೆ ನಾನು ಜಿಲ್ಲೆಗೆ ಬಂದಿದ್ದೆ, ಏನ್ ಮಾತಾಡ್ಲಿಲ್ಲ, ಆಗ ಅವರು ಸುಮ್ಮನೆ ಕೂತಿದ್ರು, ಆಗ್ಬಾರ್ದಲ್ವಾ? ಇದು ನಮ್ಮ ಒಂದು ಅಳಲು. ಅದನ್ನು ಚಕ್ರವರ್ತಿಗಳಿಗೆ, ನಮ್ಮ ಪ್ರಧಾನಿಯವರಿಗೆ ತಿಳಿಸಿ ಹೇಳುವಂಥದ್ದನ್ನು ನಾವು ಮಾಡ್ಬೋದು. ಮತ್ತೆ ನಾನು ಹೇಳೋದು, ಬರೇ ಮೋದಿಜಿಯವರು ಯಾಕೆ, ರಾಜ್ಯಸಭಾ ಸದಸ್ಯರನ್ನು ಕೂಡ ಕರೆಸಿ, ರಾಜ್ಯಸಭಾ ಸದಸ್ಯರನ್ನು ಕೂಡ ಕರೆಸಿ. ಯಾಕೆ ಬಿಡ್ತೀರಿ ನೀವು? ರಾಜ್ಯಸಭಾ ಸದಸ್ಯರು ಯಾಕೆ ಬರುವುದಿಲ್ಲ? ಫೀಲ್ಡ್ ಮಾಡಿಸಪ್ಪ, ನಿಮ್ಮ ಪಾರ್ಟಿಯ ಜನ ಅಲ್ಲ ರಾಜ್ಯಸಭಾ ಸದಸ್ಯರು, ಅವರನ್ನು ಕೂಡ ಕರಿಬೇಕು ಇಲ್ಲಿಗೆ. ನಾಳ್ದು ಕರೆಸಿ, ನಿಮ್ಗೆ ತಾಕತ್ತಿದ್ರೆ ನೋಡುವ. ಹಿಂದುತ್ವದ ಬಗ್ಗೆ ಓಟ್ ಕೇಳ್ತೀರಲ್ಲ, ಅವರನ್ನು ಕರೆಸಿ ವೇದಿಕೆಯಲ್ಲಿ ಕೂರಿಸಿ ನೋಡುವ. ಇದನ್ನು ನಾವು ಪ್ರಶ್ನೆ ಮಾಡ್ತಿದ್ದೇವೆ. ರಾಜ್ಯಸಭಾ ಸದಸ್ಯರನ್ನು ಕೂಡ ಕರಿಬೇಕು ಇಲ್ಲಿದ್ದು. ಯಾಕೆ ನೋಟ್ ಅಂತ ಹೇಳಿದ ತಕ್ಷಣ ಇಷ್ಟು ಎದುರಿದ್ದೀರಿ? ಬೆಂಗಳೂರಿಗೆ ಬಂದು ಹೋಗೋರು ಈಗ ಮಂಗಳೂರಿಗೆ ಯಾಕೆ? ಆ ನೋಟದ ಅಭಿಯಾನದಲ್ಲಿ ಇಷ್ಟು ಹೆದರಿಕೆ ಇದೆ. ಹಾಗಾದ್ರೆ ನೋಟದಲ್ಲಿ ಏನೋ ಇದೆ, ನೋಟದಲ್ಲಿ ಏನೋ ಇದೆ, ನೋಟದಲ್ಲಿ ಏನೋ ಇದೆ ಅಂತ ಹೇಳಿದ್ರೆ ನೋಟದ ಒಳಗಡೆ ಸುಪ್ರೀಂ ಕೋರ್ಟ್ ಇದೆ, ಕಣ್ಣಿಟ್ಟಿದೆ. ನಾಳೆ ಅಲ್ಲಿಂದಲೇ ತನಿಖೆಗೆ ಒಂದು ಆದೇಶಗಳು ಬರ್ಬೋದು, ಸುಮೋಟೋ ಕೇಸ್ ಹಾಕ್ಬೋದು. ಯಾತಕ್ಕೋಸ್ಕರ ಆಯ್ತು ಡಿಸಿಗೆ ಕೇಳ್ಬೋದು, ಡಿಸಿ ಹೇಳಪ್ಪ ಏನಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟು ನೋಟ ಬಿದ್ದಿದೆ. ಅದಕ್ಕೋಸ್ಕರ ನಾವು ಅವೇರ್ನೆಸ್ ಮಾಡ್ತಿದ್ದೇವೆ. ನಾವು ಬಿಜೆಪಿಗೆ ಕೊಡಬೇಡಿ, ಕಾಂಗ್ರೆಸ್ಗೆ ಕೊಡಬೇಡಿ, ಅವರಿಗೆ ಕೊಡಬೇಡಿ ಹೇಳುದಿಲ್ಲ. ನಮ್ಗೆ ಏನು ಕೊಡ್ಲಿಕ್ಕೆ ಉಂಟು ಅದನ್ನು ಕೊಡಿ.